ಹೆಸರು ಸಂತೋಷ್ ಅಂತ, ಮೂಲ ಊರು ಉಡುಪಿ. ಕಳೆದ 6 ವರ್ಷದಿಂದ ಧಾರವಾಡದಲ್ಲಿ IAS KAS ಟ್ರೈನರ್ ಆಗಿದ್ದೀನಿ. ಕಳೆದ 3 ವರ್ಷದಿಂದ ಮೋದಿಕೇರ್ ಮಾಡ್ತಾ ಇದ್ದೀನಿ. ಮೋದಿಕೇರ್ಗೆ ಬರೋಕ್ಕಿಂತ ಮೊದಲು ಒಬ್ಬ IAS KAS ಟ್ರೈನರ್. ಮೋದಿಕೇರಿಗೆ ಬಂದು ಏನು ಸಿಕ್ಕಿದೆ ಅಂತ ನೀವು ಕೇಳೋದಾದ್ರೆ, 2 ಫಾರಿನ್ ಟ್ರಿಪ್ ಪಡ್ಕೊಂಡಿದ್ದೀನಿ. 2 ಸಾರಿ ಕೊರೋನಾ ಬಂದ ಕಾರಣ ಕಂಪನಿ 50,000 ಕ್ಯಾಶ್ ಕೊಟ್ಟಿದೆ. ಟಾಟಾ ನೆಕ್ಸಾನ್ ಕಾರನ್ನು ಪಡ್ಕೊಂಡಿದ್ದೀನಿ, ಹೊರಗಡೆ ಇದೆ 10 ಲಕ್ಷದ ಕಾರ್. ತಿಂಗಳಿಗೆ 1,46,000 ಪ್ರತಿ ತಿಂಗಳು ಅರ್ನ್ ಮಾಡ್ತಾ ಇದ್ದೀನಿ. ನನ್ನ ತಂಡದಲ್ಲಿ ಸುಮಾರು 15 ಕಾರ್ ಆಲ್ರೆಡಿ ಬಂದಿದೆ. ಅದರಲ್ಲಿ ಮಿನಿಮಮ್ 50,000ದಿಂದ ಹಿಡಿದು ಮ್ಯಾಕ್ಸಿಮಮ್ 1,43,000 ತನಕ ಪ್ರತಿ ತಿಂಗಳು ಅರ್ನ್ ಮಾಡ್ತಾ ಇದ್ದಾರೆ. ಇದು ನಂದು ಮತ್ತೆ ನನ್ನ ಟೀಮಿನ ಬಿಸ್ನೆಸ್ ಜರ್ನಿ. ಆಲ್ರೆಡಿ ಪ್ರೋಗ್ರಾಮ್ ಮಾಡುವಾಗ ಹೇಳಿದ್ದಾರೆ ಪರಿವರ್ತನಲ್ಲಿ Passive income, Passive income ಅಂತೇಳಿ. ತುಂಬಾ ಜನಕ್ಕೆ ಗೊತ್ತಿದೆ ಆಲ್ರೆಡಿ ನಾನೊಬ್ಬ Passive income earner ಮೋದಿಕೇರಲ್ಲಿ ಅಂತೇಳಿ. 1 ವರ್ಷ, 2 ವರ್ಷ, 3 ವರ್ಷ ಸೀರಿಯಸ್ ಆಗಿ ದುಡೀರಿ. ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು ಅಂತೇಳಿ ನಿಮಗೆ ಹೇಳ್ಕೊಡ್ಲಿಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದವ್ರು ರೆಡಿ ಇದ್ದಾರೆ. ಗೆಲ್ಲುವ ಮನಸ್ಥಿತಿ ನಿಮ್ದಿದ್ರೆ, ಗೆಲ್ಲೇಬೇಕನ್ನುವಂತ ಹಠ ನಿಮಗಿದ್ರೆ, ಗೆಲ್ಲಿಸ್ಲಿಕ್ಕೆ ನಿಮ್ ಜೊತೆ ಬಂದವ್ರು ರೆಡಿ ಇದ್ದಾರೆ. ಆ ಗೆಲುವನ್ನ ಸಂಭ್ರಮಿಸ್ಲಿಕ್ಕೂ ಅವ್ರು ನಿಮ್ ಜೊತೆ ಸಾಥ್ ಕೊಡ್ತಾರೆ ಅಂತ ಹೇಳ್ತಾ thank you, thank you very much.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.